Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಾನು ವಾಸವಿ ಕ್ಯಾಂಡಿಮೆಂಟ್ಸಲ್ಲಿ ತಂದಿರ್ತಕ್ಕಂಥ ಐಟಮ್ಸ್ನೆಲ್ಲ ಯಾವ ರೀತಿ ನಾನು ನೀಟಾಗಿ ರ್ಯಾಪರ್ಸ್ ಮಾಡಿ ಇಡ್ತೀನಿ. ಮತ್ತು ನಾಳೆ ಸೀಮಂತ ಪ್ರೋಗ್ರಾಮ್ ಇರೋದ್ರಿಂದ ಸೊ ನಾನು ಹಿಂದಿನ ದಿವಸನೇ ಇದನ್ನೆಲ್ಲ ಅರೇಂಜ್ ಮಾಡ್ಕೊಬೇಕಾಯಿತು. ಸೊ ಹಾಗಾಗಿ ನಾನು ಯಾವ ರೀತಿ ನಾನು ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನು ತೋರಿಸ್ಬಿಡ್ತೀನಿ. ಸೊ ನಾನು ಮೊದಲಿಗೆ ಒಂದು ಕೃಷ್ಣನ ಡಾಲ್ ತೊಗೊಂಡು ಬಂದಿದ್ದೀನಿ. ಸೊ ಕೃಷ್ಣನ ಡಾಲು ಅದು ಮುಂದೆಗಡೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಡಾಲಿಗೆ ತುಂಬಾ ಮಕ್ಕಳು ಕಿತ್ತಾಡ್ತಿದ್ರು. ಸೊ ಯಾಕೆ ಅಂತಂದರೆ ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿತ್ತು ಇದು. ಸೊ ಹಾಗಾಗಿ ಇದು ಕೃಷ್ಣಂದೊಂದು ಡಾಲ್ ತೊಗೊಂಬಂದಿದ್ದೆ. ಇದಕ್ಕೆಲ್ಲ ನೀಟಾಗಿ ಎಲ್ಲ ಡೆಕೋರೇಷನ್ ಮಾಡಿದರು. ಹಾಗಾಗಿ ಇದು ಸ್ವಲ್ಪ ಕಾಸ್ಟ್ ವೈಸ್ ಎಲ್ಲ ಜಾಸ್ತಿ ಆಯಿತು. ಇದು ಮಾಮೂಲಿ ಟಾಯಿ, ಬಟ್ ಅದಕ್ಕೆ ಡೆಕೋರೇಷನ್ ಮಾಡಿರೋದ್ರಿಂದ ಅದಕ್ಕೆ ಕಾಸ್ಟ್ ವೈಸ್ ಜಾಸ್ತಿ ಆಯಿತು. ಮತ್ತು ಇದು ಸೀಮಂತದ್ದು ಒಂದು ಡಾಲು, ಅದು ಗೊಂಬೆ ತುಂಬಾ ಚೆನ್ನಾಗಿತ್ತು. ನಂತರ ಈ ಥರ ಪ್ಲೇಟ್ಸು, ಈ ಥರ ಪ್ಲೇಟ್ಸು ನೋಡಿ, ಈ ಥರ ನಾನು ಯಾವುದಕ್ಕೆ ಅಂದರೆ ಇದು ಇದನ್ನು ಫ್ರೂಟ್ಸ್ ಎಲ್ಲ ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ಲವರ್ ಥರ ಇರೋವಂಥ ಪ್ಲೇಟ್ಸು ಸಿಲ್ವರ್ ಕೋಟೆಡ್ ತೊಗೊಂಡು ಬಂದಿದ್ದೆ. ಮತ್ತು ಫ್ಲ್ಯಾಟ್ ಪ್ಲೇಟ್ಸು ಒಂದು ಫೈವ್ ತೊಗೊಂಡು ಬಂದಿದ್ದೆ. ಸೊ ಇದು ಮುಂದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಯಾವುದಕ್ಕೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾವು ಫ್ರೂಟ್ಸ್ ಎಲ್ಲ ಮುಂದ್ಗಡೆ ದೇವ್ರ ಮುಂದೆ ಇಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದಕ್ಕೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಒಂದೇ ಸರಿ ತೊಗೊಂಡು ಬಂದೆ. ಸೊ ನಿಪ್ಪಟ್ಟು, ಕೋಡ್ಬಳೆ, ಚಕ್ಲಿ. ಸೊ ನಮಗಿಲ್ಲಿ ಎಷ್ಟು ಪೀಸ್ ಬೇಕಾದರೂ ಅವರು ಪ್ಯಾಕ್ ಮಾಡಿಕೊಡ್ತಾರೆ, ಅಥವಾ ಪ್ಯಾಕ್ ಮಾಡಿರೋದು ಇರುತ್ತೆ, ಅದನ್ನು ನೀವು ತೊಗೊಂಡು ಬರ್ಬೋದು. ನಾನು ಕೆಲವೊಂದೆಲ್ಲ ಪ್ಯಾಕ್ ಮಾಡಿರೋದು ತೊಗೊಂಡು ಬಂದೆ, ಕೆಲವೊಂದೆಲ್ಲ ನಾನು ಅಲ್ಲೇ ಪ್ಯಾಕ್ ಮಾಡಿಸ್ಕೊಂಡೆ. ಸೊ ರವೆ ಉಂಡೆ ನನಗೆ ಸುಮಾರಾಗಿ ಒಂದೊಂದು ಪ್ಲೇಟ್ಗಾಗುವಷ್ಟು ನನ್ನ ಐಟಮ್ಸ್ ಬೇಕಿತ್ತು, ಹಾಗಾಗಿ ನಾನು ಅಷ್ಟು ಐಟಮ್ಸ್ ಮಾತ್ರ ಪರ್ಚೇಸ್ ಮಾಡಿದ್ದು. ಇದು ನೋಡಿ ಕಡಲೆಪುರಿ ಮತ್ತು ಕಡಲೆ ಬೀಜದ್ದು ಒಂದು ಇದು ಟ್ರೇಲಿ ಇಟ್ಟು ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು. ಹ್ಞೂ, ಚೆನ್ನಾಗಿತ್ತಲ್ಲ ಸಮೋಸ.
ನಾನು ಕೊಟ್ಟೆ, ನಾನು ಮ್ಯಾಲೆ ಹಂಗೆ ಮಾಡಿದೆ. ಅದ್ರ ಕವರು ಅಲ್ಲಿ ಅದು ಹಸು ಹಸು ಹಸು.
ಅಂದರೆ ನಾನು ತಿನ್ನೋ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿತ್ತು ಸಮೋಸ ಎಲ್ಲ. ಸೊ ನೋಡಿ, ಇದು ರ್ಯಾಪರು. ಇದು ರ್ಯಾಪರು ನಮಗೆ ಕಾನ್ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಸೊ ನಾನು ಇದನ್ನು ಇದು ಕೂಡ ಅಲ್ಲೇ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ನೀವು ಅಲ್ಲಿ ಕೇಳಿದ್ರೆ ಅವ್ರು ಸಪ್ರೇಟಾಗಿ ನಿಮಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಕೊಡ್ತಾರೆ. ಸೊ ಅದು ಒಂದು ರ್ಯಾಪರ್ ಬಂದು ತರ್ಟೀನ್ ರುಪೀಸ್ ಏನೋ ಆಗುತ್ತೆ. ಸೊ ನೋಡಿ, ನಾನು ಈ ಥರ ಪ್ಯಾಕ್ ಮಾಡ್ತಾಯಿದ್ದೀನಿ. ನೀಟಾಗಿ ಒಂದು ಪ್ಲೇಟ್ಗೆ ಸರ್ವ್ ಮಾ ಇದು ಮಾಡಿ ನೀಟಾಗಿ ಅರೇಂಜ್ ಮಾಡಿ ಈ ರೀತಿ ಸ್ವಲ್ಪ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ನಾವು ಫಸ್ಟ್ ಟೈಮ್ ಮಾಡ್ತಿದ್ವಲ್ಲ. ಸೊ ಹಾಗಾಗಿ ಸೊ ಪರವಾಗಿಲ್ಲ, ತೊಂದರೆ ಇಲ್ಲ. ನೀಟಾಗಿ ಒಂದು ಪೇಷನ್ಸಿಂದ ಮಾಡಿದ್ರೆ ನೀಟಾಗಿ ಬರುತ್ತೆ. ಸೊ ನೋಡಿ, ನೀಟಾಗಿ ಬಂತು. ಇದೇ ಥರನೇ ನಾನು ಎಲ್ಲ ಪ್ಲೇಟ್ಸ್ಗೂ ಅರೇಂಜ್ ಮಾಡಿದೆ. ಇದು ಸ್ವಲ್ಪ ಚಿಕ್ಕ ಪ್ಲೇಟ್ಸ್ ಬೇಕಿತ್ತು, ಹಾಗಾಗಿ ನಾನು ಇದು ಚಿಕ್ಕ ಪ್ಲೇಟ್ ತೊಗೊಂಡು ಅರೇಂಜ್ ಮಾಡಿದ್ದು. ನಂತರ ಎಲ್ಲನೂ ಒಂದೊಂದಕ್ಕೆ ಅರೇಂಜ್ ಮಾಡ್ತಾ ಹೋಗಿದೆ.
ಕೆಲವರು ತಿಂಡಿಗಳೆಲ್ಲ ಮನೇಲೇ ಮಾಡೋದು ಉಂಟು, ಬಟ್ ನನಗೆ ಅಷ್ಟು ಟೈಮ್ ಇಲ್ಲ ಅಂತ ಹೇಳಿಬಿಟ್ಟು ನಾವು ಇದನ್ನು ಕ್ಯಾಂಡಿಮೆಂಟ್ಸಲ್ಲಿ ನಾನು ತೊಗೊಂಡು ಬಂದು ನಾನೇ ಪ್ಯಾಕ್ ಮಾಡಿದೆ. ಅವರೇ ಪ್ಯಾಕ್ ಮಾಡಿ ಈ ಥರ ಕೊಡೋದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ನಿಮಗೆ ಈ ಥರ ಸಿಂಗಲ್ ಸಿಂಗಲ್ ಪೀಸು ಸಿಗುತ್ತೆ ಫ್ರೆಂಡ್ಸ್. ನೀವು ಸಿಂಗಲ್ ಪೀಸ್ ತೊಗೊಂಡು ಬಂದು ನೀವು ಈ ಥರ ಅರೇಂಜ್ ಮಾಡಿಕೊಂಡ್ರೆ ನಿಮಗೆ ಒಂದು ವರ್ತ್ ಇರುತ್ತೆ, ಮತ್ತು ಕಾಸ್ಟ್ ವೈಸು ನಿಮಗೆ ಕಡಿಮೆ ಆಗುತ್ತೆ. ಸೊ ನಮ್ಗೆ ಸ್ವಲ್ಪ ಟೈಮ್ ಅದಕ್ಕೆ ಅಂತಲೇ ಸ್ವಲ್ಪ ಸ್ಪೆಂಡ್ ಮಾಡಿದ್ರೆ ನಾವು ಅದೇ ರೀತಿ ನೀಟಾಗಿ ರ್ಯಾಪ್ ಮಾಡಿ ನೀಟಾಗಿ ಡೆಕೋರೇಟಿವ್ ಆಗಿ ಮಾಡ್ಬೋದು. ಸೊ ನನಗೆ ಇದು ಒಂದು ಐಡಿಯಾ ಬಂತು, ನಾವೇ ಮಾಡಬಾರ್ದು ಮಾಡ್ಬೋದಲ್ವಾ ಅಂತ ಹೇಳಿಬಿಟ್ಟು ನಾನು ಕುತ್ಕೊಂಡು ಅರೇಂಜ್ ಮಾಡ್ತಾಯಿದ್ದೆ. ಸೊ ನನಗೆ ಈ ಥರ ಕ್ರಿಯೇಟಿವಿಟಿ ಎಲ್ಲ ಮಾಡೋದಕ್ಕೆ ತುಂಬಾ ಇಷ್ಟ. ಸೊ ಟ್ರೈ ಮಾಡೋದಕ್ಕಂತೂ ಫಸ್ಟ್ ಆಫ್ ತುಂಬಾ ತುಂಬ ಇಷ್ಟ. ಏನಾಗುತ್ತೋ ನೋಡೋಣ ನೆಕ್ಸ್ಟ್ ರಿಸಲ್ಟು, ಬಟ್ ಟ್ರೈ ಮಾಡಬೇಕಷ್ಟೇ ನಾನು ಅದನ್ನು
ಮಜ್ಜಿಗೆ ಹಾಕಿ ಮಾಡೋಣ ಆಗಲ್ಲ. ಈಗ
ಸಿಗಿ ಅಲ್ವಾ ಹೆಚ್ಚಿನ
ಯಾವುದೇ ಮಾಡಬೇಕಾದ್ರೂ ನಾನು ಅದನ್ನು ಒಂದು ಸರಿ ಟ್ರೈ ಮಾಡಿ ನೋಡ್ತೀನಿ, ಅದು ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋದು ನೆಕ್ಸ್ಟು.
ಮದ್ಯಕ್ಕ ಇಲ್ಲ, ಅದ್ರ ಬದಲು ತಂದ್ಬಿಟ್ಟು ಒಂದೊಂದು ಹಿಂಗ್ ಅಂಟಿಸೋದಾಯ್ತು.
ಬಟ್ ಮಾಡೇ ಟ್ರೈ ಮಾಡೋದಕ್ಕೆ ಮಾತ್ರ ಬಿಡಲ್ಲ ನಾನು, ಮಾಡೇ ಮಾಡ್ತೀನಿ.
ಕಟ್ತಿ ಅದಕ್ಕೆ ಆತ ಇಲ್ವಲ್ಲೇ ಖಾಲಿ ಹೊಡಲ್ಲ ಇಲ್ವಲ್ಲೇ.
ಯಾವುದೇ ಕೆಲವೊಂದು ಹೊಸ ಹೊಸದನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ರೆ ನಮಗೂ ಒಂದು ಐಡಿಯಾ ಬರ್ತಾ ಇರುತ್ತೆ.
ಸುಮ್ಮನೆ ಕಟ್ತಾ ಇದ್ದೀನಿ ತಗಲ್ಲ, ಕಾಣಿಸ್ತಾ ಇದ್ದಂಗೆ.
ನಾವು ಅವಾಗ ನಮ್ಮದು ಕ್ರಿಯೇಟಿವಿಟೀಸ್ನೆಲ್ಲ ನಾವು ತೋರಿಸ್ಕೋಬೋದು ಅನ್ನೋದು ಒಂದು ನನ್ನ ಮೈಂಡಲ್ಲಿ. ಸೊ ನೋಡಿ, ನಿಪ್ಪಟ್ಟು ಎಲ್ಲ ಜೋಡಿಸೋಣ ಅಂತ ಹೇಳ್ಬಿಟ್ಟು ಈ ಥರ ಪ್ಲೇಟ್ಸಲ್ಲಿ ನೀಟಾಗಿ ಜೋಡಿಸಿ ಅದನ್ನು ನೀಟಾಗಿ ಪ್ಯಾಕ್ ಮಾಡಿದ್ದೆ ಜಸ್ಟ್. ಬಟ್ ನನಗೆ ಬೇಜಾರಾಗಿದ್ದು ಅಂದರೆ ಫ್ರೆಂಡ್ಸ್ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟಿದೆಯಾ, ಏನು ತೊಗೊಂಡು ತಿನ್ನೋದಕ್ಕೆ ಆಗಲ್ಲ ಅಂತೆಲ್ಲ ಬೇಜಾರು ಮಾಡಿಕೊಂಡ್ರು. <laughs> ಬಟ್ ಅದು ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ, ಓಪನ್ನಾಗಿಟ್ಟರೆ ಅಲ್ಲಿ ಇರುವೆ ಮತ್ತು ನೊಣ ಎಲ್ಲ ಕೂರೋ ಥರ ಇರುತ್ತೆ, ಅಷ್ಟು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಹಾಗಾಗಿ ನೀಟಾಗಿ ರ್ಯಾಪರ್ ಮಾಡಿದ್ದು. ಸೊ ಎಲ್ಲ ಐಟಮ್ಸು ಒಂದೊಂದು ಎರಡು ಪ್ಯಾಕು ಮತ್ತು ಒಂದೊಂದು ಪ್ಯಾಕು ಆ ಥರ ತೊಗೊಂಡು ಬಂದಿದ್ದೆ. ಯಾವುದು ಜಾಸ್ತಿ ತಿಂತಾರೆ ಅನ್ನೋದು ಸ್ವಲ್ಪ ಅಲ್ಲಿ ನಾನು ನೋಡ್ಕೊಂಡು ತೊಗೊಂಡು ಬಂದಿದ್ದು. ಸೊ ಕಜ್ಜಾಯ ಎಲ್ಲ ಒಂದೊಂದೇ ಪ್ಯಾಕ್ ತೊಗೊಂಡು ಬಂದಿದ್ದೆ. ಈ ಈ ಡ್ರೈ ಫ್ರೂಟ್ಸು ಎಲ್ಲನೂ ನಾನು ಡ್ರೈ ಫ್ರೂಟ್ಸ್ ಮಾತ್ರ ನಾನು ನಮ್ಮ ಹಸ್ಬೆಂಡು ಆಫೀಸಿಂದ ತರಿಸಿದ್ದು. ಸೊ ಅವ್ರ ಫ್ರೆಂಡ್ ಒಬ್ಬರು ಇದನ್ನು ಡ್ರೈ ಫ್ರೂಟ್ಸು ಸೇಲ್ ಮಾಡ್ತಾರೆ ಸೇಲ್ ಮಾಡ್ತಾರೆ ಅಂದರೆ ಅವ್ರ ವೈಫು ಸೇಲ್ ಮಾಡೋದು. ಸೊ ಹಾಗಾಗಿ ಅವರು ಕಡೆಯಿಂದ ನಾನು ತರಿಸಿದ್ದು. ಸೊ ತುಂಬಾ ಕ್ವಾಲಿಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎಲ್ಲ ಕಾಲು ಕಾಲು ಕೆ ಜಿನ ತರಿಸಿ ಒಂದು ಟ್ರೇಗೆ ಹಾಕಿ ಫಿಲ್ ಮಾಡಿದ್ದೆ. ಹಾಗಾಗಿ ಅದು ಅದೊಂದು ಪ್ಲೇಟು ಆಯಿತು. ಸೊ ಈ ರೀತಿ ಎಲ್ಲನೂ ಮಾಡಿ ನೋಡಿ, ನನ್ನ ತಮ್ಮ ನಾನು ಇಬ್ಬರು ಸೇರಿಕೊಂಡು ಅದನ್ನು ಪ್ಯಾಕ್ ಮಾಡ್ತಾಯಿದ್ದೀವಿ. ಸೊ ಸಪೋರ್ಟ್ ಇದ್ದರೆ ಅದು ನೀಟಾಗಿ ಒಬ್ಬರು ಇಟ್ಕೊಂಡು ಇನ್ನೊಬ್ಬರು ನೀಟಾಗಿ ಅದನ್ನು ರ್ಯಾಪಿಂಗ್ ಮಾಡ್ಬೋದು, ತುಂಬಾ ನೀಟಾಗಿ ಬರುತ್ತೆ. ಸೊ ಕಷ್ಟ ಅಂತ ಏನು ಅನ್ ಅನ್ನಿಸ್ಲಿಲ್ಲ.
ಅಂದರೆ ಸ್ವಲ್ಪ ಸಪೋರ್ಟ್ ಮಾಡಿಕೊಂಡ್ರೆ ಸಾಕು. ಸೆಲ್ಲೋ ಟೇಪ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಮತ್ತು ಈ ಥರ ಟ್ರಾನ್ಸ್ಪರೆಂಟ್ ಇರೋವಂಥ ಪೇಪರ್ನೇ ನೀವು ರ್ಯಾಪರಾಗಿ ಬಳಸಬೇಕಾಗುತ್ತೆ. ಏಕೆಂದರೆ ನೀವೇನಾದರೂ ಬೇರೆ ಶೀಟ್ಸ್ ಎಲ್ಲ ಬಳಸಿದ್ರೆ ಅದು ನಿಮಗೆ ಕಾಣಿಸೋದೇ ಇಲ್ಲ. ಸೊ ಹಾಗಾಗಿ ನಿಮಗೆ ಅಲ್ಲಿ ಕ್ಯಾಂಡಿಮೆಂಟ್ಸಲ್ಲಿ ಹೋದರೆ ನಿಮಗೆ ಅವರೇ ಕೇಳಿದ್ರೆ ಕೊಡ್ತಾರೆ. ಸೊ ನೀವು ಅಲ್ಲೇ ತೊಗೊಂಡು ಬಂದುಬಿಡ್ಬೋದು. ಸೊ ನಾನು ನನ್ನ ನನ್ನ ತಮ್ಮ ರ್ಯಾಪರ್ ಮಾಡ್ತಾಯಿದ್ವಿ. ನನ್ನ ಮಗ ಹೋಗಿ ಅಲ್ಲಿ ಗಿಡ ಎಲ್ಲ ಕಟ್ ಮಾಡಿ ಏನೇನೋ ಮಾಡಿ ಅವನು ಸ್ವಲ್ಪ ಹೊಡೆದು ಎಲ್ಲ ಕೆಲಸ ಆಯಿತು. ತುಂಬಾ ತೀಟೆ ಮಾಡ್ತಿದ್ದ. ಸೊ ನಾವು ಇಲ್ಲೆಲ್ಲ ಒಳಗಡೆ ಕೂತ್ಕೊಂಡು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅವನು ಹೊರಗಡೆ ಹೋಗಿ ಮರ ಎಲ್ಲ ಕುಡ್ಲಲ್ಲೆಲ್ಲ ಕಚ್ ಮಾಡಿ, ಅಡಿಕೆ ಮರ ಎಲ್ಲ ನೀಟಾಗಿ ಕಚ್ ಮಾಡಿ ಮತ್ತು ಗಿಡಗಳೆಲ್ಲ ಕಿತ್ಬಿಟ್ಟು ಬಂದಿದ್ದ. ಅದಕ್ಕಾಗಿ ಒಂದೆರಡು ಏಟು ಎಲ್ಲ ಹೊಡೆದು ಆಗಿ ಮತ್ತೆ ರ್ಯಾಪ ರ್ಯಾಪರ್ಸ್ ಮಾಡೋಕ್ಕೆ ಕೂತ್ಕೊಂಡ್ವಿ, ಮತ್ತು ಪ್ಯಾಕ್ ಮಾಡೋದಕ್ಕೆ ಕೂತ್ಕೊಂಡ್ವಿ. ಸೊ ಮಕ್ಕಳಿರೋ ಮನೇಲಿ ತುಂಬಾ ಕಷ್ಟ ಇದೆಲ್ಲ ಮಾಡೋದು. ಬಟ್ ಆದ್ರೂ ಒಂದು ಪೇಷನ್ಸಿಂದ ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಫೈನಲಿ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಈ ಥರ ಡೆಕೋರೇಟಿವ್ ಆಗಿ ನೀಟಾಗಿ ಆ ಸ್ಟಿಕ್ಕರ್ನೆಲ್ಲ ಅಂಟಿಸಿ ಫೈನಲ್ ಲುಕ್ಕು ನೋಡಿ ಈ ಥರ ಇದೆ. ಸೊ ನಾವು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಸ್ ಗೊತ್ತು ನಂಬೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ನೀಟಾಗಿ ಫಿನಿಶಿಂಗಾಗಿ ಬಂದಿತ್ತು. ಸೊ ಕೆಲವೊಂದು ಮಾತ್ರ ಸ್ವಲ್ಪ ಫಿನಿಶಿಂಗ್ ಕಡಿಮೆ ಆಯಿತು ಅಂದ್ಕೊಂಡೆ, ಬಟ್ ಓಕೆ, ನಾನು ಅಷ್ಟಾದರೂ ಫಿನಿಶಿಂಗ್ ಕೊಟ್ಟಿದ್ದೀನಲ್ಲ ಅನ್ನೋದೊಂದು ಖುಷಿ ಆಯಿತು. ಸೊ ಸೊ ಫೈನಲಿ ನಾನು ಇವಾಗ ಫ್ರೂಟ್ಸ್ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಹೊರಟಿದ್ವಿ. ಸೊ ಎಲ್ಲ ಫ್ರೂಟ್ಸು ಒಂದೊಂದು ಕೆ ಜಿ ತೊಗೊಂಡು ಬಂದ್ವಿ. ನಂತರ ಇದನ್ನು ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಅದನ್ನು ವಿಡಿಯೋ ಎಲ್ಲ ಮಾಡೋದಕ್ಕಾಗಲಿಲ್ಲ, ಫ್ರೂಟ್ಸ್ನೆಲ್ಲ ಪ್ಯಾಕ್ ಮಾಡಿದ್ದೆಲ್ಲ. ಸೊ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡಿಲ್ಲ. ನಂತರ ಎಲ್ಲ ಥರ ಹಣ್ಣನ್ನು ತೊಗೊಂಡು ಇದಕ್ಕೆಲ್ಲ ನೀಟಾಗೆಲ್ಲ ರ್ಯಾಪರೆಲ್ಲ ಮಾಡಿ ಇಟ್ಟಿದ್ದೆ. ಸೊ ಫೈನಲಿ ನಮ್ಮದು ಇವಾಗ ಏನೇನು ಪರ್ಚೇಸಿಂಗ್ ಎಲ್ಲ ಇತ್ತು ಎಲ್ಲ ಮುಗೀತು. ಜಸ್ಟ್ ಎಲ್ಲ ನೀಟಾಗಿ ಪ್ರಿಪೇರ್ ಮಾಡಿ ಇಡೋದೆ ಬಾಕಿ ಇದ್ದಿದ್ದು. ನನ್ನ ನೆಕ್ಸ್ಟು vlog ಸೀಮಂತ ಶಾಸ್ತ್ರದ ವಿಡಿಯೋನ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಇದೇ ರೀತಿ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಕಮೆಂಟ್ಸನ್ನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡಿ, ಇದು ಗ್ರ್ಯಾಪಿ ಫ್ರೂಟ್ ಅಂತ ಹೇಳಿಬಿಟ್ಟು ಎಷ್ಟು ದಪ್ಪ ಇದೆ ಅಂತ. ಸೊ ಇದು five hundred per K G. ಇದು ಯಾವ ರೀತಿ ಫ್ರೂಟ್ ಅಂತ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಅದನ್ನು ನೋಡಿದ್ದು. ಮತ್ತು ಗ್ರೇಪ್ಸು ತುಂಬಾ ತಿಕ್ಕಾಗಿ ಮತ್ತು ತುಂಬ ಸ್ವೀಟಾಗಿದೆ ಇದು ಗ್ರೇಪ್ಸು. ನಂತರ ಒಂದು ಲಾಸ್ಟ್ ಫೈನಲ್ ಎಲ್ಲ ಶಾಪಿಂಗ್ ಮುಗೀತು.
ಹಾ, ಅದೊಂದು ತಗೊಂಡ್ಬಿಡು ಸಾಕು. ಹ್ಮ್.
ಸೊ ಮಾರ್ನಿಂಗೆಲ್ಲ ಫುಲ್ಲು ಆ ಕೆಲಸ ಮಾಡಿ ನಂತರ ಈವ್ನಿಂಗು ಒಂದು ಮದುವೆ ಇತ್ತು. ಸೊ ಫ್ಯಾಮಿಲಿ ಫುಲ್ಲು ಎಲ್ಲ ಹೊರಟು ಫಂಕ್ಷನ್ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಫುಲ್ಲು ಜೋರು ಮಳೆ ಇತ್ತು ಅವತ್ತು. ಸಿಕ್ಕಾಪಟ್ಟೆ ಮಳೆ ಬಂದು ನಾವು ಸುಮಾರು ನೈನ್ ತರ್ಟಿಗೆ ಹೋಗಿ ನಾವು ಅಟೆಂಡ್ ಮಾಡಿದ್ದು. ಸೊ ಸಿಕ್ಕಾಪಟ್ಟೆ ಮಳೆ ಆದ್ರೂ ಮಳೆ ಬರ್ತಲೇ ಇತ್ತು. ಹಾಗಾಗಿ ಎಲ್ಲರೂ family full function family function ಆಗಿರೋದ್ರಿಂದ ಎಲ್ಲರೂ ಹೊರಟಿದ್ದು ಹೋಗಿದ್ವಿ. ಸೊ ಚಿಕ್ಕಪ್ಪ ನೋಡಿ ಪಾನಿಪುರಿ ತಿಂತಾಯಿದ್ದಾರೆ. ನಾನು ವೀಡಿಯೋ ಮಾಡ್ತಾ ಇರೋದು ಗೊತ್ತಾಗ್ತಿಲ್ಲ ಅವರಿಗೆ, ಪಾನಿಪುರಿ ತಿಂತಾಯಿದ್ರು. ಸೊ ಫೈನಲಿ ಗುರುವಾರದ ಪ್ರೋಗ್ರಾಮ್ ಎಲ್ಲ ಮುಗೀತು. ಮತ್ತು ಶುಕ್ರವಾರ ಸೀಮಂತದ ಪ್ರೋಗ್ರಾಮ್ ಮಾರ್ನಿಂಗ್ ಇರೋದ್ರಿಂದ ಅದಕ್ಕೆ ರೆಡಿಯಾಗಿ ಬಂದಿತ್ತು. ಹಾಗಾಗಿ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆಲ್ಲರೂ ಹೊರಟ್ವಿ.